ನಾವು ಅಂದುಕೊಳ್ತೀವಿ, ಏನೇ ಆದ್ರೂ ಜನಮಾನಸಕ್ಕೆ ಏನೇ ಕೊಡ್ಬೇಕಂದ್ರೂ ಒಂದು ಗುರಿ ಅನ್ನೋದು ಇರಬೇಕು. ಏನೆಲ್ಲ ಒಂದು ಅಭಿಪ್ರಾಯಗಳನ್ನ ನೀವು ಹೊಂದಿದ್ದೀರಾ, ಏನ್ ಮಾಡ್ಬೇಕು ಅಂತ ನೀವು ಅಂದುಕೊಂಡಿದ್ದೀರಾ, ಮುಂದೆ ಹೇಗೆ ಸಾಗ್ಬೇಕು ಅಂತ ಅಂದುಕೊಂಡಿದ್ದೀರಾ?
ಅಂದರೆ ನಮ್ಮದು ಗುರುಗಳದ್ದು ಇಚ್ಛೆ ಏನಂದರೆ, ಈ ಮರ್ಮವಿದ್ಯೆ, ನಾನು ಅವರ ಹತ್ರದಿಂದ ಓದಿರುವ ಈ ಮರ್ಮವಿದ್ಯೆ, ಇದು ಜನಗೆ ನಾವು ಒಂದು ಹೈಡಿಂಗ್ ಅಂದರೆ ಒಂದು ಮರೆ ಇಲ್ಲ ಥರ ಇದು ನಾವು ಕೊಡಬೇಕು.
ಮರೆ ಮಾಡಬಾರ್ದು. ಹಾ
ಬಟ್ ಯಾರು ಕೊಡಬೇಕು, ಹೆಂಗು ಇರ್ಬೋರು ಕೊಡಬೇಕು ಅಂತ ಒಂದು ಪಾಯಮ್ ಇದೆ, ನಾವೆಲ್ಲರೂ ಫಾಲೋ ಮಾಡೋದು.
ಹಾ ಹಾ
ಶಿಷ್ಯ ಅದು ತಮಿಳಲ್ಲಿ ಇರುತ್ತೆ, ಅಂದರೆ ಈ ಶಾಸ್ತ್ರ ತಮಿಳಲ್ಲಿ ಬರ್ಕೊಂಡಿರೋದು ಅಂತ ಅದು ಹೇಳ್ಬಿಟ್ಟು ಕನ್ನಡದಲ್ಲಿ ಹೇಳ್ತೀವಿ.
ಹ್ಮ್
ಶಿಷ್ಯನೆಂದು ಪನ್ನಿರೆಂಡು வருடம் காத்தால் புத்தியான அறிவவர்க்கு இருந்ததானால் அப்பனே பொருள் வாங்கி நூலை ஈயே நூலை ஈவது ಯಾರಕ್ಕೆ ಶಿವಯೋಗಿಕ್ಕೆ. ಅಂದರೆ ಅಗಸ್ತ್ಯ ಮುನಿ ಹೇಳಿರ್ತಾರೆ, ಶಿಷ್ಯ ಅಂದ ಒಬ್ನು ಹನ್ನೆರಡು ವರ್ಷ ನಿಮ್ಮ ಜೊತೆ ಇರ್ತಾರಂದ್ರೆ ಪುತ್ತಿಯಾನ ಅರಿವು ಅವ್ರಿಗೆ ಇರುವುದನ್ನಲ್ಲ, ಅವನಿಗೆ ಚೆನ್ನಾಗಿರುವ ಒಂದು ಜ್ಞಾನ, ಯಾವ್ದು ಎದು ಬಗ್ಗೆ ಜ್ಞಾನ, ದೇಹ ಬಗ್ಗೆ ಜ್ಞಾನ, ಇಲ್ಲ ನಮ್ಮದು ಲೈಫ್ ಬಗ್ಗೆ ಇರುವ ಜ್ಞಾನ, ಮೋಕ್ಷ ಬಗ್ಗೆ ಇರುವ ಜ್ಞಾನ ಇರ್ತಂದ್ರೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಶಿಷ್ಯನೆಂದು ಪನ್ನೆರಡು வருடம் ಕಾತಲ್ ಪುತ್ತಿಯಾನ ಅರಿವರು ಅಪ್ಪನೇ ಪೊರುಳುವಾಗಿ ನೂಲೆಯೇ, ಸುಮ್ಮನೆ ಕೊಡಬೇಡ.
ಹ್ಮ್ ಹ್ಮ್
ನೀನು ಸುಮ್ಮನೆ ಕೊಡೋದು ಏನೂ ಫಲ ಸಿಕ್ಕಲ್ಲ.
ಫಾಲೋ ಮಾಡಲ್ಲ.
ಪೊರುಳು ಅಂದರೆ ನಿಮ್ಗೆ ಏನೋ ಒಂದು ಈಸ್ಕೊಳ್ಬೇಕು ಅವ್ರ ಹತ್ರದಿಂದ.
ಹ್ಮ್ ಗುರುದಕ್ಷಿಣೆ ಹಾಗೆ.
ಗುರುದಕ್ಷಿಣೆ ಅಂದರೆ ಗುರುದಕ್ಷಿಣೆ ತುಂಬ ವಿಧಾನದಲ್ಲಿ ಇದೆ.
ಹ್ಮ್
ದುಡ್ಡು ಮಾತ್ರನೇ ಗುರುದಕ್ಷಿಣೆ ಅಂತಿಲ್ಲ.
ಹ್ಮ್ ಹ್ಮ್
ತುಂಬ ಅಂದರೆ ಅವರು ಸಮ್ ಥಿಂಗ್ಸ್ ನಾ ಇದು ಮಾಡ್ಬೇಕು, ನೀನು ಹಿಂಗೆ ಇದು. ಇವತ್ತು ನನಗೆ ನನ್ನ ಗುರು ಕೇಳಿರುವ ದಕ್ಷಿಣದಲ್ಲಿ ನಾನು ದಕ್ಷಿಣೆ ಕೊಟ್ಟು ಕಲ್ತಿದ್ದೀವಿ. ಬಟ್ ನಾವು ದುಡ್ಡು ಕೊಟ್ಟದ್ ಬಿಡೆ, ನಾವು ಅವ್ರು ಕೇಳ್ಕೊಂಡಿದ್ದಾರೆ ಎರಡು ವಿಷಯ, ಇದು ನೀನು ಕಲ್ತ್ಬಿಟ್ಟು ಇದು ನೀವು ಯೂಸ್ಫುಲ್ ಆಗಿ ನೀವು ಇದು ಜನಾಗೆ ಕೊಡಬೇಕು, ಯೂಸ್ಫುಲ್ ಆಗಿ ಇದು ಅಟ್ಲೀಸ್ಟ್ ನೀನು ನಾಲ್ಕು ಜನನೇ ನೀನು ಕ್ಯೂರ್ ಮಾಡಬೇಕು, ಅಷ್ಟೊಂದು ನೀನು ಮಾಡಿದೇನೆ ನಿನಗೆ ಈ ವಿದ್ಯಾ ವಾಕೊಂದು ಒಂದು ಶಕ್ತಿ ಆ ಇದಕ್ಕೆ ನಾನು ನಿನ್ಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ತಂದಿದ್ದಾರೆ.
ಹ್ಮ್ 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 ಅಂದ್ರೆ ಆ ಒಂದು ವಾಗ್ದಾನ ರೂಪದಲ್ಲಿ ಕೂಡ ಹ್ಮ್
ಸೊ ಪೊರುಳುವಾಗಿ ನೂಲೈಯೇ ನೂಲೈಯುವುದನ್ನು ಯಾರಕ್ಕೆ ಶಿವಯೋಗಿ. ಶಿವಯೋಗಿ ಅಂದರೆ ಏನು ಅಂದರೆ ಶೈವ ಮಾಡುವವ್ರಿಗೆ ಮಾತ್ರ ಕೊಡ್ಬೇಕಾ ಅಂತಲ್ಲ. ಶಿವ ಜ್ಞಾನಿ ಶಿವಯೋಗಿ ಅಂದರೆ ಎಲ್ಲ ಜೀವನ ನಾವು ಒಂದೇ, ನಾವೇನು ಆಕಾಶದಿಂದ ಇದು ಮಾಡಿ ಬಂದಿಲ್ಲ, ನಾವೂ ಎಲ್ಲ ಜೀವ ಥರನೇ, ನಮ್ಮ ಥರನೇ, ನಮ್ಮ ಆಪೋಸಿಟ್ ಇರುವವರು ನಮ್ಮ ಥರನೇ ಅಂತ ಒಂದು ಚಿಂತೆ ಇರುವವನೇ ಶಿವಯೋಗಿ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ತಪ್ಪು ಸರಿ ಎಲ್ಲರೂ ಮಾಡ್ತಾರೆ, ಬಟ್ ನೀನು ನಾನು ಒಂದೇ ಅಂತ ಕನ್ಸೆಪ್ಟ್ ಇರ್ಬೋನೇ ಶಿವಯೋಗಿ. ಆ ಥರ ಇರ್ಬೋನು ಮಾತ್ರ ಅದು ಕೊಡು,
ಅಂದ್ರೆ ಜಾತಿ, ಮತ, ಧರ್ಮ ಇದು ಯಾವುದನ್ನು ನೋಡಬಾರ್ದು.
ಏನು ಬಾರ್ದು.
ಪ್ರತಿಯೊಬ್ಬನಲ್ಲಿರುವಂತಹ ಆತ್ಮ ಆ ಪರಮಾತ್ಮನಿಗೆ ಟ್ಯೂನ್ ಆಗಿ ಅದನ್ನ ಹಂಚ್ಬೇಕು.
ಹೌದು, ನಾನು ಅವನು ಒಂದೇ, ನನ್ನ ದೇಹನೇ ಅಲ್ಲಿರುವುದು. ಅಂದ್ರೆ ನಾನು ಅವನು ಅಲ್ಲಿ ಆಪೋಸಿಟ್ ಅಲ್ಲಿ ಪೇಷಂಟ್ ಇದ್ದಾರೆ ಅಂತ ಅನ್ಕೊಳ್ಳಿ, ಅವನಿಗೆ ಬಂದು ಅವನಿಗೆ ಇಷ್ಟ ಇರ್ಬೋನೋ ಇಲ್ಲೊಬ್ಬನೋ ಬರ್ಬೋದು ಅಲ್ಲಿ, ಬಟ್ ಅವನೇ ನೀವು ಆ ಮೈಂಡ್ ಸೆಟ್ಟಲ್ಲಿ ಟ್ರೀಟ್ ಮಾಡಿ, ಆ ಕಾಮಕ್ರೋಧ ಎಲ್ಲ ನೀವು ಇದು ಮಾಡಿಬಿಟ್ಟು ನೀವು ಏನು ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ ಏನು, ಆ ಜೀವನೇ ರಕ್ಷೆ ಮಾಡೋದು.
ಹ್ಮ್ ಅಲ್ಲಿ ಮಲಕ್ಕೊಂಡಾಗ ಅವರು ಹ್ಮ್
ಆ ಮೈಂಡ್ ಸೆಟ್ಗೆ ಬರೋರ್ಗೆ ಮಾತ್ರ ನೀವು ಮಾಡಲ್ಲ, ಏ ನಾನು ಅವ್ನು ಮಾಡಲ್ಲ ಅಂತ ಹೇಳ್ಬಾರ್ದು. ಅಲ್ಲಿ ನೀವು ನಿಮ್ಮ ಕರ್ತವ್ಯ ಮಾಡಬೇಕು.
ಹ್ಮ್
ಸೊ ನೀವು ಹಂಗೆ ಮಾಡುವುದೇ ಒಳ್ಳೇದಂತ ಅವ್ರು ಹೇಳಿದ್ದಾರೆ. ನನ್ನ ಲಕ್ಷ್ಯ ಏನಂದ್ರೆ, ಒಂದು ಲಕ್ಷ ಎಕ್ಸ್ಟ್ರಾ ಆಗಿ ನಾನು ಇದು ಮಾಡೋದು ಏನಂದ್ರೆ, ನಾವು ಇರುವ ಕಾಲಘಟ್ಟದಲ್ಲಿ ಈ ಮರ್ಮ ಬಗ್ಗೆ ಒಂದು ಓದಾಕೆ ಇಲ್ಲ ವಿಷಯಕ್ಕೆ, ಅಂದ್ರೆ ಸ್ಕ್ರಿಪ್ಚರ್ಸ್ ಆಗಲಿ, ವಿಷಯ ಮಂತ್ರಶಾಸ್ತ್ರ ಆಗಲಿ, ಔಷಧ ಶಾಸ್ತ್ರ ಆಗಲಿ, ಎಷ್ಟು ನಮಗೆ ಜನಕ್ಕೆ ಕೊಡೋಕ್ಕಾಗತ್ತೋ ಅದೆಲ್ಲ ಕೊಡ್ತೀವಿ, ಹೇಳ್ಕೊಡ್ತೀವಿ.
ಹ್ಮ್
ಅದನ್ನ ಯಾವ ಥರ ತಗೊಂಡು ಹೋಗ್ಬೇಕು ಮುಂದ್ಗಡೆ ಅಂದ್ರೆ, ಸುಮ್ಮನೆ ಯಾರೋ ಬಂದು ನನಗೆ ಓದ್ ಹೇಳ್ಕೊಡಿ ಅಂದ್ರೆ ಹೇಳ್ಕೊಡಲ್ಲ.
ಹ್ಮ್ ಅವರಲ್ಲಿ ಕೆಲವು ಗುಣಗಳಿರಬೇಕು, ಲಕ್ಷಣಗಳು.
ಅದು ಪದ್ಧತಿಗಳಿದೆ, ಗುಣಗಳಿರಬೇಕು, ಲಕ್ಷಣಗಳಿರಬೇಕು. ಅವ್ರಿಗೆ ಆ ಥರ ಇರುವವ್ರಿಗೆ ಈ ಈಗನೂ ಕೊಟ್ಟು ಅವ್ರನ್ನೂ ಈ ಈ ಜ್ಞಾನ ಒಂದೊಂದು ಮನೆಯಲ್ಲಿನೂ ಒಂದೊಂದು ಮರ್ಮಯೋಗಿ ಇರಬೇಕು ನನ್ನ ಇದು ಪ್ರಕಾರ.
ಹ್ಮ್
ಅದೇ ನನ್ನ ಲಕ್ಷ್ಯ. ಅಂದರೆ ಆ ಥರ ಬಂದರೆ ಆಲ್ಮೋಸ್ಟ್ ನಿಮಗೆ ಡಿಸೀಸಸ್ ಇಂದ ಎಲ್ಲ ನಿಮಗೆ ವಿಮುಕ್ತ ಆಗ್ಬೋದು.
ಹ್ಮ್
ತುಂಬ ಆಪರೇಷನ್ಸು ಅವಶ್ಯ ಇರಲ್ಲ, ತುಂಬ ಜನಗಳದ್ದು ಸಫರಿಂಗ್ ಎಲ್ಲ ಹೋಗತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ.
ಹ್ಮ್ ಓ ಶಕ್ತಿಯಿಂದ ಭಕ್ತಿಯಿಂದ ಮುಕ್ತಿಯೆಡೆಗೆ, ಪರಮಾತ್ಮನ ಸಾಕ್ಷಾತ್ಕಾರದೆಡೆಗೆ ಸಾಗಬಹುದು.
ಹಂಡ್ರೆಡ್ ಪರ್ಸೆಂಟ್. ಅಂದರೆ ನಿಮ್ಮ ದೇಹ ಕ್ಷೇತ್ರಜ್ಞ ಅಂತ ಕೃಷ್ಣ ಹೇಳ್ತಾ ಇದ್ದಾರೆ, ನಿಮ್ಮ ದೇಹನೇ ಕ್ಷೇತ್ರ ಅಂತ.
ಹ್ಮ್ ಹ್ಮ್
ಸೊ ನಿಮ್ಮ ಕ್ಷೇತ್ರನೇ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು ಅಲ್ವಾ?
ಹ್ಮ್
ಎಲ್ಲ ಮಾಡ್ಬೋದು, ಬಟ್ ಲಿಮಿಟ್.
ಓಕೆ, ಒಂದು ಮಿತವಾದಂಥ ಆಯಾಮದಲ್ಲಿ ಇವೆಲ್ಲವನ್ನ ಪ್ರಾಕ್ಟೀಸ್ ಮಾಡಬೇಕು.
ಹೌದು, ಯಾವುದೊಂದು ಮಿಸ್ಟೇಕ್ ಇಲ್ಲ ಈ ಪ್ರಪಂಚದಲ್ಲಿ. ಎಲ್ಲ ನಾವು ಓದುವುದು ಹೆಂಗೆ, ನಾವು ಮಿಸ್ಟೇಕ್ ಮಾಡಿ ಓದುವುದು.
ಹ್ಮ್
ಒಂದ್ಸತಿ ಮಾಡಿರ್ಬೋದು, ಹಿಂಗೊಂದ್ಸತಿ ನಾವು ಕರೆಕ್ಟ್ ಮಾಡಿಬಿಡ್ತೀವಿ.
ಹ್ಮ್
ಆ ಥರನೇ ಮರ್ಮವಿದ್ಯೆದಲ್ಲಿನೂ ಒಂದೊಂದು ಸತಿ ನಾವು ಲರ್ನ್ ಮಾಡೋ ಟೈಮಲ್ಲಿ ಬರುವ ಮಿಸ್ಟೇಕ್ಗಳೆಲ್ಲ ಗುರುಮುಖೇಂದ್ರ ಕುತ್ಕೊಂಡು ನಾವು ಅವ್ರ ಹತ್ರ ಕಲಿದು ನಾವು ತೋರಿಸಿ ಅದು ಹಂಗೆ ಸರಿ ಮಾಡಿ ಮಾತ್ರನೇ ನಾವು ಮರ್ಮ ಆಚೆ ತಗೊಂಡು ಬರಬೇಕು, ಹೇಳಬೇಕು. ಸುಮ್ಮನೆ ನಾವು ಓದ್ಬಿಟ್ಟು ಒಂದು ಬುಕ್ಕಲ್ಲಿ ಎಲ್ಲ ವಿಷಯಗಳಲ್ಲಿ ಓದ್ಬಿಟ್ಟು ಬುಕ್ಸ್ ಎಷ್ಟೋ ಸಿಕ್ಕತ್ತೆ,
ಸೊ ಅಂದ್ರೆ ತಜ್ಞರು ಬೇರೆ, ಪರಿಣಿತರು ಬೇರೆ, ಆಚಾರ್ಯರು ಬೇರೆ.
ಅಕ್ಯುಪ್ರೆಷರ್ ಅಕ್ಯುಪಂಚರ್ ಥರ ಇರುವ ಬುಕ್ಸ್ ಎಷ್ಟೋ ಸಿಕ್ಕತ್ತೆ, ಅದನ್ನು ಮರ್ಮನು ಒಂದನ್ನು ಅನ್ಕೊಂಡಿರುವ ಜನ ಎಷ್ಟೋ ಇದ್ದಾರೆ. ಬಟ್ ಇಷ್ಟೊಂದು ರಹಸ್ಯಗಳು ಇದು ಬ್ಯಾಕಲ್ಲಿ ಇದೆ, ಬಿಹೈಂಡ್ the scene ಇಷ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಹಂಗೆ ಆ ಥರ ನಾವು ಒಂದು ಅಂದರೆ ನಾವು ನಮ್ಮ ಭಾರತದಲ್ಲಿ ಎಷ್ಟೋ ವಿ ವಿಭಿನ್ನ ಆಗಿ ಎಷ್ಟೋ ವಿಚಿತ್ರ ಆಗಿರುವ ವಿದ್ಯೆಗಳಿದೆ.
ಹ್ಮ್
ಇಂದ್ರಜಾಲಂ ಇದೆ. ಇಂದ್ರಜಾಲದಲ್ಲಿ ರಾವಣ ತುಂಬ ಗ್ರೇಟ್ ಪರ್ಸನ್ ಈ ಇಂದ್ರಜಾಲ ಮಾಡೋದ್ರಲ್ಲಿ.
ಹ್ಮ್
ಆ ಕಾಲದಲ್ಲಿ ಇರುವ ಯೋಗಿಗಳೆಲ್ರಿಗೂ ಇಂದ್ರಜಾಲ, ಮಾಯಾಜಾಲ, ಮಾಂತ್ರಿಕ ಎಲ್ಲ ಬರುತ್ತೆ. ಬಟ್ ಈ ಕಾಲದಲ್ಲಿ ನಮಗೆ ಇದೆ ಆ ಶಕ್ತಿಗಳೆಲ್ಲ ನಾವು ಯೂಸ್ ಮಾಡೋಕ್ಕಾಗೋದಿಲ್ಲ. ರೀಸನ್ ಏನಂದ್ರೆ ನಾವು ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಿಲ್ಲ ಏನು ಅಂತ.
ಹ್ಮ್
ನಾವು we are not interested to learn or we are not interested to know.
Hmm hmm
If we are interested, there is not a right person who teaches.
Teachers. ಪ್ರಾಯಶಃ ಅದಕ್ಕಾಗಿ ಹನ್ನೆರಡು ವರ್ಷಗಳ ಒಂದು ಸುದೀರ್ಘ ಕಾಲಾವಧಿಯನ್ನ ಸ್ಕ್ರಿಪ್ಚರ್ಸ್ ಹೇಳಿದೆ ನಿಮ್ಮ ಇದರಲ್ಲಿ.
ಹೌದು,
ಹನ್ನೆರಡು ವರ್ಷ ಯಾರು ಅಭ್ಯಾಸವನ್ನ ಗುರು ಜೊತೆಯಲ್ಲಿ ಇದ್ದು ಮಾಡ್ತಾನೋ.
ಮಾಡುವವರು the best ಆಗಿ ಬರ್ತಾರೆ.
ಹ್ಮ್ ಹ್ಮ್
The best of the best human ಅಲ್ಲಿ ಅವ್ರು ಬೆಸ್ಟ್ ಆಗಿರ್ತಾರೆ.
ಹ್ಮ್ ಹ್ಮ್ ಸೊ ಅಗಸ್ತ್ಯ ಮಹಾಮುನಿಗಳಿಂದ ಬಂದಂಥ ಈ ಒಂದು ವಿಶೇಷ ವಿದ್ಯೆ ಎಲ್ಲ ಜನಮಾನಸಕ್ಕೂ ಅರ್ಪಿತವಾಗಿದೆ. ಯಾವುದೇ ರೀತಿ ಮರೆಮಾಚೋದು ಅಂತ ಇಲ್ಲ. ಎಲ್ ಪ್ರತಿ ಮನೆಯಲ್ಲಿ ಒಬ್ರು ಕಲಿಯುವಂಥ ಒಂದು ಆಸಕ್ತಿ ಇದ್ದಲ್ಲಿ ಖಂಡಿತ ಅವರು ಇದಕ್ಕೆ ಯೋಗ್ಯರಾಗಿದ್ದಲ್ಲಿ ನಿಮ್ಮನ್ನ ಸಂಪರ್ಕಿಸಬಹುದು ಅನ್ನೋದನ್ನ ತಿಳಿಸ್ಕೊಡ್ತಿದ್ರ. ನಿಮ್ಮ ಲಕ್ಷ್ಯ, ನಿಮ್ಮ ಸಾಧನೆಯತ್ತ, ನಿಮ್ಮ ಗುರಿಯತ್ತ ನೀವು ಸದಾಕಾಲ ಭಗವಂತನ ಒಂದು ದಯೆ ಅನುಗ್ರಹದಿಂದ ಸಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಓಕೆ
ಇದರ ಜೊತೆಗೆ ನಿಮ್ಮ ಬಳಿ ಬರಬೇಕು ಜನ ಅಂದ್ರೆ ಎಲ್ಲಿ ನಿಮ್ಮನ್ನ ಸಂಪರ್ಕಿಸಬಹುದು? ಯಾವುದೇ ಒಂದು ಸಮಸ್ಯೆಗಳಿದ್ರು ಅಥವಾ ಕಲಿಕೆಗೆ ಅವಕಾಶವಿದ್ದಲ್ಲಿ ಎಲ್ಲಿ ನಿಮ್ಮನ್ನ ಸಂಪರ್ಕಿಸಬಹುದು? ಎಲ್ಲೆಲ್ಲಿ ನಿಮ್ಮ ಕಚೇರಿಗಳು ಇದೆ?
ಓಕೆ ನಮ್ಮದು ಅಗಸ್ತ್ಯ ಮರ್ಮ ಚಿಕಿತ್ಸಾಲಯ ಅಂತ New B L road, Ramaiah hospital ಹತ್ರ ಒಂದು ನೂರು ಮೀಟರ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಮ್ಮದು ಒಂದು ಆಂಜನೇಯ ದೇವಸ್ಥಾನ ಬರುತ್ತೆ.
ಹ್ಮ್ ಹ್ಮ್ ಹಾ
ಅದರಿಂದ ಒಂದು ಹತ್ರನೇ ನಮ್ಮದು ಕ್ಲಿನಿಕ್ ಇರೋದು.
ಹ್ಮ್
ಅಲ್ಲಿ ನಾವು ಬುಧವಾರದಿಂದ ಭಾನುವಾರ ಬರ ಅಲ್ಲಿ ಇರ್ತೀವಿ.
ಹ್ಮ್
ಒಂದು ರಜೆ ಇರ್ಬೋದು ನಮಗೆ ಕ್ಲಿನಿಕ್ಕಿಗೆ ಒಂದು ಸೋಮವಾರ ಮತ್ತು ಮಂಗಳವಾರ.
ಹ್ಮ್
ಸೊ ಈ ಬುಧವಾರದಿಂದ ಭಾನುವಾರ ಬರೆ ಬರೋಕೆ ಮುಂಚೆ ನಮ್ಮದು ಮ್ಯಾನೇಜರ್ ಹತ್ರ ಒಂದು ಅಪಾಯಿಂಟ್ಮೆಂಟ್ ಇಸ್ಕೊಂಡು ಬಂದು ನಮ್ಮನ್ನ ನೋಡಬೇಕಾಗತ್ತೆ.
Okay okay
Okay, they can come. Time ಬಂದು ಒಂಬತ್ತು ಗಂಟೆಯಿಂದ ಒಂದು ಐದು ಗಂಟೆ ಬರೀ ಇರ್ತೀವಿ. ಆರು ಗಂಟೆ ಮೇಲೆ ನಾಡಿ ಪರೀಕ್ಷೆ ಮಾಡೋದು ಕಷ್ಟ.
ಹ್ಮ್
ಸೊ ನಾವು ಮ್ಯಾಕ್ಸಿಮಮ್ ಒಂಬತ್ತು ಗಂಟೆಯಿಂದ ಆರು ಗ ಐದು ಗಂಟೆ ಒಳಗಡೆ ಕ್ಲಿನಿಕ್ ಕ್ಲೋಸ್ ಆಗುತ್ತೆ.
ಓಕೆ ಅಂದ್ರೆ ದೇಹದಲ್ಲಿ ಅಗ್ನಿ ಪ್ರಬಲವಾಗಿದ್ದಾಗ ನಿಮ್ಗೆ ಪ್ರಾಯಶಃ ನಾಡಿ ಪರೀಕ್ಷೆಗೆ ಸೂಕ್ತ ಸಮಯ.
ಹೌದು, ತುಂಬ ಒಳ್ಳೆ ಟೈಮ್ ಅದೇ.
ಆ ಹ್ಮ್
ಹಿಂಗೊಂದು ಏನಂದರೆ ಒನ್ ಓ ಕ್ಲಾಕ್ ಮೇಲ್ಗಡೆ ಪಿತ್ತ ಇನ್ಕ್ರೀಸ್ ಆಗುತ್ತೆ.
ಹ್ಮ್
ಸೊ ಪಿತ್ತ ಪ್ರಕೃತಿ ಇಲ್ಲ ಆ ಥರ ಇರುವ ಟೆಸ್ಟ್ಗಳು, ಬಿ ಪಿ ಈ ಥರ ಇರುವ ಜನ ಎಲ್ಲ ಬೆಳಗ್ಗೆ ಇಲ್ಲಾಂದರೆ ಈವ್ನಿಂಗ್ ಟೈಮ್ ಬರೋದು ಒಳ್ಳೆಯದು.
ಹ್ಮ್ ಹ್ಮ್
ಮಧ್ಯ ಟೈಮಲ್ಲಿ ಪಿತ್ತ ದೇಹ ಇರುವವರು ಬರಬಾರ್ದು. ವಾತ ದೇಹ ಇರುವವರು ಯಾವ ಟೈಮ್ ಬೇಕೋ ಬರ್ಬೋದು.
ಹ್ಮ್
ಕಫ ದೇಹ ಇರುವವರು ಬೆಳಗ್ಗೆ ಒಂದು ಗಂಟೆ ಎರಡು ಗಂಟೆ ಮುಂಚೆನೆ ಬರೋದು ಒಳ್ಳೆಯದು. ಕಫ ದೇಹ ಹೆಂಗಂದ್ರೆ ಅವ್ರಿಗೆ ನೀರು ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ವಾಯು ಪ್ರಾಬ್ಲಮ್ ಇರುವವ್ರಿಗೆ ಹೊಟ್ಟೆ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಪಿತ್ತ ರಿಲೇಟೆಡ್ ಆಗಿರುವವ್ರಿಗೆ ಹೆಡಲ್ಲಿ ಹೀಟು, ಬಿ ಪಿ ಆ ಥರ ಇರ್ಬೋದು.
ಉಷ್ಣ. ಹಾ
ನಾನು ಸಮವಾಗಿ ಹೇಳ್ತಾ ಇದ್ದೀನಿ.
ಓಕೆ
ಸೊ ನಾವು ಒಬ್ಬೊಬ್ಬರನ್ನ ನಾನು ವಾಪಸ್ ಕಳಿಸ್ತೀವಿ, ಆ ಟೈಮಿಗೆ ಬನ್ನಿ ಅಂತ ರೀಸನ್ ಇದೆ,
ಓಕೆ ಸೊ ಎಲ್ಲವುದರ ಹಿಂದೆ ಒಂದು ಅರ್ಥ ಇರುತ್ತೆ.
ಅರ್ಥ ಇದೆ.
ಇದಕ್ಕಾಗಿ ನೀವು ಆ ಸಮಯಕ್ಕೆ ಸೂಕ್ತವಾದಂತಹ ಒಂದು ನಾಡಿ ಪರೀಕ್ಷೆಗೋಸ್ಕರ ನೀವು ಆ ರೀತಿ ಅಪಾಯಿಂಟ್ಮೆಂಟ್ಸ್ ಕೂಡ ಸಿದ್ಧರನ್ನಾಗಿ ಮಾಡ್ತೀರಾ.
ಹೌದು, ಹಂಗೆ ಹೇಳೋದು ನಾವು. ಹೌದು ಹೌದು ಹೌದು.
ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ನಿಮ್ಮ ಎಲ್ಲ ಒಂದು ಕನಸುಗಳು ನನಸಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಮಸ್ತೆ ವೀಕ್ಷಕರೇ.
ನಮಸ್ಕಾರ.
ಇದಾಗಿತ್ತು ಇಂದಿನ ವಿಶೇಷ ಮರ್ಮ ಚಿಕಿತ್ಸಾ ಕಾರ್ಯಕ್ರಮ. ಕಾರ್ಯಕ್ರಮದ ಒಂದು ವಿಶೇಷತೆ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ಅರಿವಾಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಕಾರ್ಯಕ್ರಮಗಳಲ್ಲಿ ಎಂದಿನಂತೆ ಸಂಧಿಸೋಣ. ಅಲ್ಲಿವರೆಗೂ ನಮಸ್ತೆ.